Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನೀನು ನನ್ನನ್ನು ಹಿಂಬಾಲಿಸು. ಪ್ರಿಯರೇ, ಇಂದಿನ ವಾಚನಗಳ ಮುಖಾಂತರ ಯೇಸು ಕೆಲವು ಬಲವಾದ ಪದಗಳಿಂದ ಶಿಷ್ಯರಾಗಲು ಇರುವ ಷರತ್ತುಗಳು ಮತ್ತು ಯೇಸು ಹಿಂಬಾಲಕರಾಗಲು ಏನು ವೆಚ್ಚವಿದೆ ಎಂಬುದಾಗಿ ಸ್ಪಷ್ಟೀಕರಿಸುತ್ತಾರೆ. ಧರ್ಮಶಾಸ್ತ್ರಿಯೊಬ್ಬನು, ಗುರುವೇ, ನೀವು ಎಲ್ಲಿಗೆ ಹೋದರೂ ನಾನು ನಿಮ್ಮನ್ನು ಹಿಂಬಾಲಿಸಿ ಬರುತ್ತೇನೆಂದು ಹೇಳಿದಾಗ ಆ ಧರ್ಮಶಾಸ್ತ್ರಿಗೆ ದೇವರ ವಾಕ್ಯದ ಒಂದು ಅರಿವಿತ್ತು. ಆದರೆ ಹೊಸ ಒಡಂಬಡಿಕೆಯಲ್ಲಿ ಅರಿವು ಇದ್ದರೆ ಸಾಲದು, ಯೇಸುವಿನ ಶಿಷ್ಯರಾಗಲು, ಯೇಸುವಿನ ನಿಜವಾದ ಹಿಂಬಾಲಕರಾಗಲು ಇರುವ ವೆಚ್ಚ, ಕಾಸ್ಟ್ ಏನಾಗಿದೆ ಎಂಬುದಾಗಿ ಯೇಸು ಇಲ್ಲಿ ಎರಡು ವಿಷಯಗಳನ್ನು ತಿಳಿಸುತ್ತಾರೆ. ಆ ಎರಡು ವಿಷಯಗಳಿಂದ ದೂರವಾಗಲು ನಮಗೆ ಕರೆ ಕೊಡ್ತಾ ಇದ್ದಾರೆ. ನರಿಗಳಿಗೆ ಗುಹೆಗಳುಂಟು, ಆಕಾಶದ ಪಕ್ಷಿಗಳಿಗೆ ಗೂಡುಗಳುಂಟು, ಆದರೆ ನರಪುತ್ರನಿಗೆ ತಲೆಯಿಟ್ಟು ಮಲಗಲು ಸ್ಥಳವೂ ಇಲ್ಲ ಎಂದರು. ಅಂದರೆ ಪ್ರಿಯರೇ, ಯೇಸು ಈ ಲೋಕದಲ್ಲಿ ನಮಗಾಗಿ ಬರಬೇಕಾದ್ರೆ, ನಮ್ಮ ಪಾಪಗಳಿಗಾಗಿ, ನಮಗೆ ರಕ್ಷಣೆ ಕೊಡೋದಕ್ಕಾಗಿ ಅವರು ಬಡವರಾದರು. ಪ್ರಿಯರೇ, ಅವನ ಹಿಂಬಾಲಕರಾದ ನಾವು ಈ ಮೆಟೀರಿಯಲ್ ವಸ್ತುಗಳಿಂದ, ಈ ಲೋಕದ ಲೌಕಿಕ ಸಂಗತಿಗಳಿಂದ ನಾವು ಡಿಟ್ಯಾಚ್ ಆಗಬೇಕು ಎಂಬುದಾಗಿ ಇದರ ಅರ್ಥವಾಗಿದೆ. ಇದರ ಅರ್ಥ ನಮಗೆ ಹಣ ಬೇಡ, ಆಸ್ತಿ ಬೇಡ ಅಂತ ಅಲ್ಲ. ನಮ್ಮ ಅವಶ್ಯಕತೆಗಳನ್ನು ದೇವರು ಪೂರೈಸುತ್ತಾರೆ. ಆದರೆ ನಾವು ಮೊದಲು ಈ ಲೋಕದಲ್ಲಿ ಆಸ್ತಿ ಗಳಿಸಲು ಜೀವಿಸುವುದಲ್ಲ, ನಾವು ಮೊದಲು ದೇವರ ಸಾಮ್ರಾಜ್ಯಕ್ಕಾಗಿ, ಅವರ ಸತ್ಸಂಬಂಧಕ್ಕಾಗಿ ನಾವು ತವಕ ಪಡಬೇಕು. ಆದರೆ ನಾವಿವತ್ತು ಬೇರೆ ವಿಷಯಗಳಿಗೆ ಮಹತ್ವವನ್ನು ಕೊಟ್ಟು ಒಂದಿಷ್ಟು ಪ್ರಾರ್ಥನೆ, ಉಪವಾಸ ಈ ರೀತಿಯಲ್ಲಿ ದೇವರನ್ನು, ಮನುಷ್ಯನನ್ನು, ಲೋಕವನ್ನು ಹಿಂಬಾಲಿಸುತ್ತೇವೆ. ಆದರೆ ಎರಡು ಯಜಮಾನರ ಸೇವೆ ಮಾಡೋಕ್ಕೆ ನಮ್ಮಿಂದ ಆಗದು ಎಂಬುದಾಗಿ ಇದರ ಅರ್ಥವಾಗಿದೆ. ಪ್ರಿಯರೇ, ಯೇಸು ಇವತ್ತು ನಮ್ಮಿಂದ ಬಯಸುವುದು, ನಾನು, ನೀವು, ಅವರು ಉಂಟು ಮಾಡಿರುವುದು ಅವರಿಗಾಗಿ. ಇವತ್ತು ನಾವು ಅವರ ಚಿತ್ತವನ್ನು ಅರಿತುಕೊಳ್ಬೇಕು, ಅವರ ಕಂಠ ಸ್ವರವನ್ನು ನಾವು ಕೇಳಬೇಕು, ಅವರಿಗಾಗಿ ನಾವು ಜೀವಿಸಬೇಕು, ಸಾಕ್ಷಿಯಾಗಬೇಕು ಎಂದು ಶಿಷ್ಯತ್ವದ ಒಂದು ಕಾಸ್ಟ್ ಏನಿದೆ, ವೆಚ್ಚ, ನಾವೆಲ್ಲರೂ ನೀಡಲು ತಯಾರಾಗಬೇಕು ಅಂತ ಯೇಸು ನಮ್ಮಿಂದ ಬಯಸ್ತಾರೆ. ಇದರ ಜೊತೆಗೆ ಖಂಡಿತ ನಮ್ಮ ಅವಶ್ಯಕತೆಗಳು ಪೂರೈಕೆಯಾಗುವು ಎಂಬ ಕೂಡ ಮಾತು ಕೂಡ ಇಲ್ಲಿ ಯೇಸು ನಮಗೆ ತಿಳಿಸುತ್ತಾರೆ. ಯೇಸು ಅಲ್ಲಿ ಬಂದ ತಕ್ಷಣ ಪ್ರಿಯರೇ, ನಾವು ಭೌತಿಕವಾಗಿ ಶ್ರೀಮಂತರಾಗುವುದಿಲ್ಲ, ಆದರೆ ಖಂಡಿತವಾಗಿ ಆತ್ಮೀಕವಾಗಿ ನಾವು ಶ್ರೀಮಂತರಾಗ್ತೇವೆ. ಪ್ರೀತಿಸಲು, ಎಲ್ಲರನ್ನು ಪ್ರೀತಿಸಲು, ದೇವರನ್ನು ಪ್ರೀತಿಸಲು, ದೇವರು ಉಂಟು ಮಾಡಿದ ಮನುಷ್ಯನನ್ನು ಪ್ರೀತಿಸಲು, ಕ್ಷಮಿಸಲು ನಾವು ಮುಂದಾಗುತ್ತೇವೆ. ದಯೆಯಲ್ಲಿ, ವಿನಯತೆಯಲ್ಲಿ ಮತ್ತು ಯಾವುದೆಲ್ಲ ಅಷ್ಟಭಾಗ್ಯಗಳಿವೆಯೋ, ಪರಿಶುದ್ಧಾತ್ಮರ ಫಲಗಳಿವೆಯೋ ಅದರಲ್ಲಿ ನಾವು ಶ್ರೀಮಂತರಾಗ್ತೇವೆ. ಆದರೆ ಈ ಲೋಕದ ಲೌಕಿಕ ವಿಷಯಗಳಿಗಾಗಿ ಮಾತ್ರ ಇವತ್ತು ನಾವು ಯೇಸುವನ್ನು ಹಿಂಬಾಲಿಸೋದಾದರೆ ನಮ್ಮಂಥ ನಿರ್ಭಾಗ್ಯರು ಬೇರೆ ಯಾರೂ ಇಲ್ಲ ಎಂಬುದಾಗಿ ಇಲ್ಲಿ ಸ್ಪಷ್ಟವಾಗಿದೆ. ಇನ್ನೊಂದು, ನಾವು ರಕ್ತ ಸಂಬಂಧದಿಂದ ತಂದೆಯನ್ನಾಗಲಿ ತಾಯಿಯನ್ನಾಗಲಿ ಈ ರೀತಿ ಒಬ್ಬ ವ್ಯಕ್ತಿಯಲ್ಲಿ ಹೇಳ್ತಾನೆ, ಶಿಷ್ಯರಲ್ಲಿ ಮತ್ತೊಬ್ಬನು, ನಾನು ಮೊದಲು ಸ್ವಾಮಿ ನನ್ನ ತಂದೆಯ ಉತ್ತರ ಕ್ರಿಯೆಗಳನ್ನು ಮುಗಿಸಲು ಸಮಯ ಕೊಡಿ ಎಂದು ಕೇಳಿದಾಗ, ಸತ್ತವರೇ ಅವರನ್ನು ತಮ್ಮ ಸತ್ತವರನ್ನು ಸಮಾಧಿ ಮಾಡಿಕೊಳ್ಳಲಿ, ನೀನು ನನ್ನನ್ನು ಹಿಂಬಾಲಿಸು ಅಂತ ಹೇಳ್ತಾರೆ. ಅಂದರೆ ರಕ್ತ ಸಂಬಂಧದಿಂದ ಕೂಡ ನಾವು ಡಿಟ್ಯಾಚ್ ಆಗಬೇಕು. ಇದರ ಅರ್ಥ ನಾವು ಅವರನ್ನು ಪ್ರೀತಿಸಬಾರ್ದು ಅಂತ ಅಲ್ಲ, ಮಾನವನ ಆ ಪ್ರೀತಿಯಿಂದ ಬೇರ್ಪಡಬೇಕು, ನಾವು ದೈವ ಪ್ರೀತಿಯಲ್ಲಿ ತುಂಬಲ್ಪಡಬೇಕು ಮತ್ತು ಖಂಡಿತ ನಮ್ಮ ಕುಟುಂಬಸ್ಥರು ಆವಾಗ ರಕ್ಷಣೆ ಪಡೆಯುತ್ತಾರೆ. ನಾವು ಯೇಸುವನ್ನು ಹಿಂಬಾಲಿಸಿದಾಗ ನಾವು ಮಾತ್ರವಲ್ಲ, ನಮ್ಮ ಕುಟುಂಬವು ರಕ್ಷಣೆ ಪಡೆಯುವುದು ಮತ್ತು ನಮಗೆ ಇದಕ್ಕಿಂತ ಮಿಗಿಲಾಗಿ ಒಂದು ಆಧ್ಯಾತ್ಮಿಕ ಕುಟುಂಬ ಇದೆ. ಯೇಸು ನಮ್ಮ ಶಿರಸ್ಸಾಗಿದ್ದಾರೆ. ಅವರ ದೇಹದ ಅಂಗಗಳಾದ ಇನ್ನೂ ಆತ್ಮಿಕ ತಂದೆ ತಾಯಿಗಳು, ಬಂಧು ಬಳಗ ಅವರೇ ಕೊಡುವವರಾಗಿದ್ದಾರೆ. ಹಾಗಾದರೆ ಪ್ರಿಯರೇ, ನಾವು ನಿಜವಾದ ಹಿಂಬಾಲಕರಾಗಲು ಪರಿಶುದ್ಧಾತ್ಮರ ಸಹಾಯ ತೆಗೆದುಕೊಳ್ಳೋಣ. ಯೇಸು ನಮ್ಮನ್ನು ಪ್ರೀತಿಸುತ್ತಾರೆ. ಆಮೇನ್. Praise the Lord.